ಶ್ರೀ ಭಗವದ್ಗೀತಾ ಸಾರ. ಲೋಕೋದ್ಧಾರಕ್ಕೆ ತಾನೇ ಕರೆದನು ಗೀತಾಮೃತವನು ಶ್ರೀಕೃಷ್ಣ. ಉಪನಿಷತ್ ಸಾರವ ಪ್ರತಿಪಾದಿಸಿದ ಗೀತಾ ಮೂಲನ ಶ್ರೀಕೃಷ್ಣ. ಪಾರ್ಥನ ಶೋಕವ ಥಟ್ಟನೆ ನೀಗಿಸಿ ಶಂಕೆಯ ಬಿಡಿಸಿದ ಶ್ರೀಕೃಷ್ಣ. ದೇಹವು ಅಸ್ಥಿರ ಆತ್ಮವೇ ನಿತ್ಯವು ಎಂಬುದು ಸಾರಿದ ಶ್ರೀಕೃಷ್ಣ. ಇಂದ್ರಿಯ ಗೆಲುವನು ಬುದ್ಧಿಯ ಲೇಷವು ಅಲುಕದು ಎಂದನು ಶ್ರೀಕೃಷ್ಣ. ಕಷ್ಟದಿ ಕುಗ್ಗದೆ ಸೌಖ್ಯದಿ ಹಿಗ್ಗದೆ ಜೀವಿಸಿ ಎಂದನು ಶ್ರೀಕೃಷ್ಣ. ಫಲವನ್ನು ಬಯಸದೆ ಕರ್ಮವ ಮಾಡುವ ಮರ್ಮವ ತಿಳಿಸಿದ ಶ್ರೀಕೃಷ್ಣ. ಫಲಗಳಪೇಕ್ಷೆಯ ಬಿಡುವರೆ ಶಾಂತಿಯ ಪಡೆಯುವರೆಂದನು ಶ್ರೀಕೃಷ್ಣ. ಬುದ್ಧಿ ವಿಕಾರಕ್ಕೂ ಪಾಪಕ್ಕೂ ಹೇತುವು ಕಾಮವು ಎಂದನು ಶ್ರೀಕೃಷ್ಣ. ಸಕಲದೊಳೊಂದೇ ಪರಿಯಲಿ ನೋಡ್ವರೆ ಜ್ಞಾನಿಗಳೆಂದನು ಶ್ರೀಕೃಷ್ಣ. ತನ್ನಯ ಧರ್ಮದಿ ನಡೆಯುವ ನರರಿಗೆ ಸಿದ್ಧಿಯು ಎಂದನು ಶ್ರೀಕೃಷ್ಣ. ಧರ್ಮಕ್ಕೂ ಶಾಸ್ತ್ರಕ್ಕೂ ಮೀರಿದ ಕರ್ಮಿಯೇ ಯೋಗಿಯು ಎಂದನು ಶ್ರೀಕೃಷ್ಣ. ಜ್ಞಾನದಿ ಅಧಿಕವು ಬೇರೊಂದಿಲ್ಲ ಎಂಬುದು ನರುಹಿದ ಶ್ರೀಕೃಷ್ಣ. ಜ್ಞಾನವ ಪಡೆಯಲು ಸದ್ಗುರು ಸೇವೆಯ ಮಾಡಿರಿ ಎಂದನು ಶ್ರೀಕೃಷ್ಣ. ಜ್ಞಾನವೇ ಮುಕ್ತಿಗೆ ಫಲವೆಂದರಿವರೆ ಶ್ರೇಷ್ಠರು ಎಂದನು ಶ್ರೀಕೃಷ್ಣ. ಮನವನು ಎಲ್ಲವ ತನ್ನಲ್ಲೇ ಇಡುತ್ತಲೇ ಪೂಜಿಸಿ ಎಂದನು ಶ್ರೀಕೃಷ್ಣ. ಮಹಿಮೆಯನುಳ್ಳ ವಸ್ತುಗಳೊಳಗೆ ತಾನಿಹನೆಂದನು ಶ್ರೀಕೃಷ್ಣ. ತನ್ನಯ ಮಹಿಮೆಯ ಅದ್ಭುತ ರೂಪವು ಪಾರ್ಥಗೆ ತೋರಿದ ಶ್ರೀಕೃಷ್ಣ. ತನ್ನಯ ಚರಣದಿ ನಿಶ್ಚಲ ಭಕ್ತಿಯ ಮಹಿಮೆಯ ಸುರಿಸಿದ ಶ್ರೀಕೃಷ್ಣ. ಭಕುತ ವೃಂದಕ್ಕೆ ಅತಿ ಸುಲಭಾತ ನೆಂಬುದು ತೋರಿದ ಶ್ರೀಕೃಷ್ಣ. ತನ್ನೊಬ್ಬನನೇ ಗತಿಯೆಂದೆಣಿಪರಿ ಬಹುಪ್ರಿಯರೆಂದನು ಶ್ರೀಕೃಷ್ಣ. ಆತ್ಮನ ರೂಪವ ನಿಜವೆಂದರಿವರೆ ಶಾಂತರು ಎಂದನು ಶ್ರೀಕೃಷ್ಣ. ತ್ರಿಗುಣವ ದಾಟುವ ನಡೆದರೆ ತನ್ನನು ಪಡೆಯುವರೆಂದನು ಶ್ರೀಕೃಷ್ಣ. ತನ್ನ ಅಪಾರ ಮಹಿಮೆಯ ನರಿವರೆ ಜ್ಞಾನಿಗಳೆಂದನು ಶ್ರೀಕೃಷ್ಣ.
ಕಾಮವು ಲೋಭವು ಕ್ರೋಧವು ನರಕಕ್ಕೆ ದ್ವಾರಗಳೆಂದ ಶ್ರೀಕೃಷ್ಣ. ಶಾಸ್ತ್ರವ ಮೀರದೆ ನಡೆದರೆ ಸಿದ್ಧಿಯು ಪಡೆಯುವರೆಂದನು ಶ್ರೀಕೃಷ್ಣ. ದೇವಿ ಗುಣಗಳ ನೊಪ್ಪುತ ನಡೆದರೆ ಮುಕ್ತರು ಎಂದನು ಶ್ರೀಕೃಷ್ಣ. ದಾನವ ಧರ್ಮವ ಪಾತ್ರವ ನರಿಯುತ ಮಾಡಿರಿ ಎಂದನು ಶ್ರೀಕೃಷ್ಣ. ಕರ್ಮವನೆಲ್ಲವ ತನ್ನಯ ಪ್ರೀತಿಗೆ ಗೈಯುವುದೆಂದನು ಶ್ರೀಕೃಷ್ಣ. ಕರ್ಮಫಲ ಸಹಿತ ಕರ್ತೃತೆ ಬಿಡುವರೆ ತ್ಯಾಗಿಗಳೆಂದನು ಶ್ರೀಕೃಷ್ಣ. ಪಾಪವ ಬಿಡಿಸಲು ತಾನೇ ಶಕ್ತನು ಎಂಬುದು ಸಾರಿದ ಶ್ರೀಕೃಷ್ಣ. ಕೃಷ್ಣನು ಪಾರ್ಥನು ನೆಲೆಸಿದ ಸ್ಥಳದಲ್ಲಿ ಸರ್ವ ಸುಖಕರವು ಶ್ರೀಕೃಷ್ಣ. ಗೀತೆಯ ಭಕ್ತಿಲಿ ಪಠಿಪರು ಶಾಂತಿಯ ಪಡೆಯುವ ಎಂದನು ಶ್ರೀಕೃಷ್ಣ. ಮನುಜನ ಇಹಪರ ಸೌಖ್ಯದ ಗುಟ್ಟನು ತಿಳಿಸುತ್ತಲೆಸೆದನು ಶ್ರೀಕೃಷ್ಣ. ಸಜ್ಜನರೆಲ್ಲರೂ ನಿತ್ಯವ ಪಾನವ ಮಾಡಲು ನಿರುಪಮ ಅಮೃತವಿದು. ಲೋಕದ ಎಲ್ಲ ಮತಗಳ ತಿಳಿಯುವ ಸಾತ್ವಿಕಾಂಶಗಳ ಸಾರವಿದು. ಭವಭಯ ಕಲವಲ ಕಳೆಯಲು ಸಿದ್ಧಿಯ ಪಡೆದಿಹ ತಾರಕ ಮಂತ್ರವಿದು. ಕೃಷ್ಣನ ವಚನಾಮೃತವನೇ ವರ್ಷಿಪ ಮಹಿಮೆಯ ಕೆತ್ತಿಪ ಗ್ರಂಥವಿದು. ಇಂತಹ ಗೀತಾಮೃತದ ಪಾನ ನಿತ್ಯದಿ ಮಾಡುವರು ಧನ್ಯರಲೇ. ಶಾಂತಿಯ ಸೌಖ್ಯದ ಧರ್ಮದಿ ಪಡೆಯುತ ಮಂಗಳ ಮುಕ್ತಿಯ ಪಡೆವರಲೇ, ಮಂಗಳ ಮುಕ್ತಿಯ ಪಡೆವರಲೇ, ಮಂಗಳ ಮುಕ್ತಿಯ ಪಡೆವರಲೇ. ಹರೇ ಶ್ರೀಕೃಷ್ಣ.